ಹಲೋ ಎಲ್ಲರಿಗೂ ನಮಸ್ಕಾರ, welcome back to my new vlog. And yes, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ನನ್ನ ಮಗಳಂದು ನಾಮಕರಣ ಇರೋದ್ರಿಂದ ಸೊ ಅದಕ್ಕೆ ಅಂತಲೇ ಶಾಪಿಂಗ್ಗೆ ಕರ್ಕೊಂಡು ಹೋಗಿದ್ರು ನಮ್ಮಮ್ಮ. ಸೊ ಅವರು ಒಂದು ನನಗೆ ಒಂದು ಸೀರೆ ಹಾಗೆಯೇ ನನ್ನ ಮಗಳಿಗೆ ಒಂದು ಡ್ರೆಸ್ನ ಕೊಡಿಸ್ತೀನಿ ಅಂತಂದೇಳಿ ಕರ್ಕೊಂಡು ಹೋಗಿದ್ವಿ. ಸೊ ಈ ಒಂದು ವ್ಲಾಗಲ್ಲಿ ನನಗೆ ನಿಜವಾಗ್ಲೂ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಹೊರಗಡೆ ಹೋದಾಗ. ಯಾಕೆ ಅಂದರೆ ನನ್ನ ಮಗಳು ಸಿಕ್ಕಾಪಟ್ಟೆ ಟಾರ್ಚರು. ಅವಳು ಏನೋ ಗೊತ್ತಿಲ್ಲ, ಅವಳು ಚಿಕ್ಕವಳಿದ್ದಾಗಿಂದನೂ ಅಷ್ಟೇ ಬೇರೆಯವ್ರ ಮುಖ ಪರಿಚಯ ಇಲ್ಲ ಅಂತ ಅಂದರೆ ಅವಳು <coughs> ಸಾರಿ ಸಡನ್ನಾಗಿ ಅವ್ರನ್ನ ನೋಡಿ ಹತ್ಬಿಡ್ತಾಳೆ, ಸುಮ್ಮನೆ ಗೊಯ್ಯದ ಅಂತ ಹತ್ಬಿಡ್ತಾಳೆ ಅವಳು. ಸೊ ಅದಕ್ಕೆ ಎಲ್ಲ ಫುಲ್ ಕ್ರೌಡ್ ಇರೋದ್ರಿಂದ ಅವಳು ಭಾಳನೇ ಅಳು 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 ಅಳತಾನೇ ಇದ್ಲು. ಸೊ ಅದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ತಲೆನೋವು ಬಂದುಬಿಡ್ತು ಅವಳು ಅಳೋದನ್ನು ನೋಡಿ. ಯಾಕಾದರೂ ಕರ್ಕೊಂಡು ಬಂದೇನೋ ಅಂತ ಅನಿಸ್ಬಿಡ್ತು. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಅಂತ ಹಂಗೆ ಒಬ್ಬೊಬ್ಬರು ಹಂಗೆ ಇರ್ತಾರೆ. ಬಟ್ ನಮ್ಮ ಅಯ್ಯೋ ಹಂಗಿಲ್ಲ. ನಮ್ಮ ಅಯ್ಯೋಗೆ ಇಡೀ ವರ್ಷ ಪೂರ್ತಿ ಇಡೀ ದಿನ ಪೂರ್ತಿ ತಿರುಗಾಡ್ಸಿದ್ರು ಅವ್ನು ಬೇಡ ಅಂತ ಹೇಳಲ್ಲ, ಅವ್ನು ಅಳೋದು ಇಲ್ಲ, ಇನ್ನೂ ಸಖತ್ ಎಂಜಾಯ್ ಮಾಡ್ತಾ ಇರ್ತಾನೆ. ಬಟ್ ಇವಳು ಹಂಗಲ್ಲ, ಬೇರೆ ಇವಳಿಗೂ ಹೊರಗಡೆ ಹೋಗೋಕೆ ಇಷ್ಟ, ಬಟ್ ಆದರೆ ನಾವು ನಾವೇ ಇರಬೇಕು. ಬಟ್ ಬೇರೆ ಯಾರಾದರೂ ಕಂಡ್ರೆ ಅವಳ ಕಣ್ಣಿಗೆ ಅವಳಂಗೆ ಅವಳ ಮುಖ ಅವ್ರ ಮುಖ ನೋಡಿದ ತಕ್ಷಣನೇ ಗೈ ಅಂತ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ನಂಗೊಂದು ಸಿಕ್ಕಾಪಟ್ಟೆ ಇರಿಟೇಟ್. ನನಗೆ ಯಾವುದೇ ಮಕ್ಕಳಾಗಿರಲಿ ನಂಗೆ ಒಂದಿಷ್ಟು ಅಳಬಾರ್ದು, ಅಳಲಿಲ್ಲ ಅಂತಂದರೆ ಅವರನ್ನು ನಾನು ನನ್ನ ದೇವ್ರ ಸಮಾನವಾಗಿ ನಾನು ನೋಡ್ತೀನಿ, ಅಷ್ಟು ನಾನು ಇಷ್ಟಪಡ್ತೀನಿ. ಬಟ್ ಅನ್ಫಾರ್ಚುನೇಟ್ಲಿ ಏನು ಮಾಡೋಕ್ಕಾಗಲ್ಲ, ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಇಲ್ಲಿಂದ ಬೆಳಗ್ಗೆ ಅಷ್ಟೇ ನಾನು ಒಂದಿಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅಲ್ಲಿಗೆ ಹೋದ್ಮೇಲೆ ಹೊರಗಡೆ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಇವಳನ್ನೇ ಹ್ಯಾಂಡ್ಲ್ ಮಾಡೋದು ತುಂಬಾ ಕಷ್ಟ ಆಯಿತು ನನಗೆ. ಸೊ ಅದಕ್ಕೆ ಏನು ಜಾಸ್ತಿ ತೊಗೊಳಕ್ಕಾಗಲಿಲ್ಲ. ನಾನು ನಮ್ಮಮ್ಮಗೆ ಹೇಳ್ದೆ, ನಾನು ಬರೀ ಒಂದು ಸೀರೆ ಆ್ಯಂಡ್ ಅವಳಿಗೊಂದು ಫ್ರಾಕ್ ತಗೊಂಡು, ಮತ್ತು ನನಗೆ ಏನು ಅದು ಇದು ಶಾಪಿಂಗ್ ಮಾಡ್ಕೋಬೇಕಿತ್ತು. ನಮ್ಮಮ್ಮ ಏನು ಬ ನಾನು ಬಳೆ ತೊಗೋಬೇಕು ಅಂತ ಅಂತಿದ್ರು. ಅಮ್ಮ ನಾನು ತರ್ತೀನಿ, ನಾನು ಮತ್ತು ನನ್ನ ಹಸ್ಬೆಂಡ್ ಹೋಗಿ ತೊಗೊಂಬರ್ತೀವಿ, ಅಮ್ಮನ ಮನೆ ಬಿಟ್ಟು ಹೋಗ್ತೀವಲ್ಲ ಅವಾಗ ನಿನ್ನ ಜೊತೆ ಇಟ್ಕೊ, ನಾನು ಹೋಗಿ ತೊಗೊಂಬರ್ತೀನಿ ಅಂತಂದು ಹೇಳಿ ಅವಳನ್ನ ಸುಧಾರಿಸ್ಕೊಂಡು ಕ ಕರ್ಕೊಂಬಂದಿದ್ದಾಯ್ತು. ಆಟೋದಲ್ಲಿ ಬರುವಾಗ ಮಲ್ಕೊಂಡ್ಳು. ಆವಾಗ ಸ್ವಲ್ಪ ನನಗೆ ಸಮಾಧಾನ ಆಯಿತು. ಸಿಕ್ಕಾಪಟ್ಟೆ ನಾ ಅದನ್ನು ನಾನು ಮೈಂಡ್ ರಿಲೀಫ್ ಮಾಡ್ಕೊಳ್ಳೋಕ್ಕೋಸ್ಕರ ಎಷ್ಟೊತ್ತು ಒಂದು ಎರಡು ತಾಸೇನೋ ನನಗೆ ಟೈಮ್ ಬೇಕಾಯಿತು. ಅಷ್ಟು ನನಗೆ ಹೈಪರ್ ಒಂಥರ ಟೆನ್ಷನ್ ಆಗಿಬಿಡ್ತು ಅವಳು ಅಷ್ಟು ಅಳೋದಕ್ಕೆ. ನನಗೆ ಎಲ್ಲಿಗಾರ ಹೋಗುವಾಗ ಮಕ್ಕಳು ಈ ಥರ ಅತ್ಬಿಟ್ರೆ ನಂಗೆ ಸಿಕ್ಕಾಪಟ್ಟೆ ಇರಿಟೇಟ್ ಆಗುತ್ತೆ. ಅದು ನಾನು ನನ್ನ ಮಗಳು ಅನ್ನೋಕ್ಕೋಸ್ಕರ ಸುಮ್ಮನಿದ್ದೀನಿ, ಬೇರೆ ಯಾರಾದರೂ ಆ ಜಾಗದಲ್ಲಿ ಇದ್ಬಿಟ್ರೆ ನಿಜವಾಗ್ಲೂ ನನಗೆ ಸಾಧ್ಯನೇ ಇರ್ತಿದ್ದಿಲ್ಲ. ಅದರಲ್ಲೂ ನನಗೆ ಇಷ್ಟ ಅಂತಂದರೆ ಶಾಪಿಂಗ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಏನು ಮಾಡೋಕ್ಕಾಗಲ್ಲ, ಅವಳೊಬ್ಬಳು ಹುಟ್ಟಿದ್ದಾಳೆ ನನಗೆ ಏನು ಎಲ್ಲನೂ ಬ್ರೇಕ್ ಮಾಡಲಿಕ್ಕೆ ಅಂತಲೇ ಅವಳು ಹುಟ್ಟಿದ್ದಾಳೆ.
ದೊಡ್ಡೋಳಾಗಲಿ, ಇನ್ನೊಂದು ಆರು ತಿಂಗಳು ಒಂದು ವರ್ಷ ಆಗಿದ ಮೇಲೆ ಅವಳಿಗೂ ಅರ್ಥ ಆಗುತ್ತೆ ಅಂತ ಸುಮ್ಮನೆ ಇದ್ದೀನಿ. ಸೊ ಅದಕ್ಕೆ ಇವಾಗ ಅವಳನ್ನ ಅವಳು ದೊಡ್ಡೋಳಾಗೋವರೆಗೂ ನಾನು ಎಲ್ಲೂ ಹೋಗಬಾರ್ದು ಅಂತ ಆಲ್ರೆಡಿ ಡಿಸೈಡ್ ಮಾಡಿದ್ದೀನಿ. ಲಾಂಗ್ ಜರ್ನಿ ಎಲ್ಲೂ ಹೋಗಬಾರ್ದು, ಎಲ್ಲಿಗೂ ಕರ್ಕೊಂಡು ಹೋಗ್ಬಾರ್ದು. ಈಗ ಸದ್ಯಕ್ಕೆ ಅವಳಿಗೆ ಅರ್ಥ ಆಗೋವರೆಗೂ, ಒಂದು ಒಂದೂವರೆ ವರ್ಷ ಆಗೋವರೆಗೂ ಎಲ್ಲಿಗೂ ಹೋಗಬಾರ್ದು ಅಂತಂದೇಳಿ ನಾನು ಆಲ್ರೆಡಿ ಡಿಸೈಡ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಸೊ ಅದಕ್ಕೆ ನಾನಂತೂ ಎಲ್ಲೂ ಟ್ರಿಪ್ ಏನು ಇವಾಗ ಇಡೋ ಹಾಗಿಲ್ಲ. ಎಸ್, ನನ್ನ ಇವತ್ತಿನ ರುಟೀನ್ ಬಂದು ಬೆಳಗ್ಗೆಯಿಂದ ಇಷ್ಟ ಆಯಿತು. ಶಾಪಿಂಗ್ ಹೋಗಿ ಬಂದ್ವಿ. ಬಂದ ತಕ್ಷಣ ಅವಳನ್ನ ಮಲಗಿಸಿದೆ. ಅನ್ನ ಸಾಂಬಾರು ಇತ್ತು, ಬೇಳೆ ಸಾಂಬಾರಿತ್ತು. ಅದಕ್ಕೆ ಬಂದು ರೈಸ್ನ ಮಾಡಿಕೊಂಡು ಊಟ ಮಾಡ್ಕೊಂಡ್ವಿ. ಅಮ್ಮ ಇದ್ದರು, ಇವಾಗ ಅಮ್ಮ ಹೋದರು ಅಲ್ಲಿ ಆ ಮನೆಗೆ. ಇವಾಗ ಆಲ್ರೆಡಿ ಸಂಜೆ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಈಗ ಅವಳಲ್ಲಿ ಮಲಗಿದ್ದಾಳೆ. ನನಗಿನ್ನೂ ಥ್ರೋಟ್ ಇನ್ಫೆಕ್ಷನ್ ಏನೂ ಕಡಿಮೆನೇ ಆಗೋ ಹಾಗಿಲ್ಲ. ನೋಡಬೇಕು ಈಗ ಟ್ಯಾಬ್ಲೆಟ್ ತೊಗೊತೀನಿ. ಇವತ್ತೊಂದು ದಿನ ಕಡಿಮೆ ಆದರೆ ಸರಿ, ಇಲ್ಲಾಂದರೆ ಹಾಸ್ಪಿಟಲಿಗೆ ಹೋಗಬೇಕು. ಅಂದರೆ ಏನು ಗೊತ್ತಾ ಗೈಸ್, ನನಗೆ ಗೊತ್ತೇ ಇಲ್ದೇ ನನ್ನ ಕೂದಲು ಎಷ್ಟು ಉದ್ದ ಬಂದಿದೆ ಅಂದರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ನಾನು ಯೂಶ್ವಲಿ ನಾನು ಜಾಸ್ತಿ ನಾನು ಹೇರ್ ಕೇರ್ ಮಾಡೇ ಇಲ್ಲ, ಬಟ್ ಆದರೆ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ನನ್ನ ಕೂದಲು. ನೀವು ಲಾಸ್ಟ್ ವ್ಲಾಗಲ್ಲಿ ನೋಡ್ಬೋದು, ನಾನು ಅದನ್ನು ವಿಡಿಯೋ ಹಾಕಿದ್ದೀನಿ. ಅಂದರೆ ಸ್ವದೇಶಿ ಮೇಳಕ್ಕೆ ಹೋಗಿದ್ವಲ್ಲ, ಅಲ್ಲಿ ನಾನು ನನಗೆ ಅಲ್ಲ ಇಲ್ಲಿ ಮೊನ್ನೆ ತಲೆ ಸ್ನಾನ ಮಾಡಿದಾಗ ಗೊತ್ತಾಯಿತು ನನಗೆ, ಓ ಇಷ್ಟು ಉದ್ದ ಬಂದಿದೆ ನನ್ನ ಕೂದಲು. ನಾನು ನಿಜವಾಗ್ಲೂ ಹೇರ್ ಕೇರ್ ಮಾಡಲ್ಲ, ನಾನು ಜಾಸ್ತಿ ಮಾಡೋದೇ ಇಲ್ಲ. ಏನು ವೀಕ್ಲಿ ಟೂ ಟೈಮ್ಸ್ ಇಲ್ಲಾಂದರೆ ತ್ರೀ ತ್ರೀ ಟೈಮ್ಸ್ ಅಲ್ಲ, ಟೂ ಟೈಮ್ಸ್ ಅಷ್ಟೇ ನಾನು ತಲೆ ಸ್ನಾನ ಮಾಡೋದು. ಅಂದರೆ ಎಣ್ಣೆ ಹಚ್ಕೊಂಡೇ ನಾನು ತಲೆ ಸ್ನಾನ ಮಾಡೋದು. ಯಾವಾಗಲೂ ನಾನು ತುರುಬು ಕಟ್ಕೊಂಡೇ ಇರ್ತೀನಿ, ಯಾಕಂದರೆ ನನಗೆ ಕೂದಲು ಇರಿಟೇಟ್ ಆಗಿ ಆಗಬಾರ್ದು, ನನಗೆ ಫ್ರಂಟು ಎಲ್ಲ ನನಗೆ ಇರಿಟೇಟ್ ಆಗಬಾರ್ದು. ನನಗೆ ಕೂದಲು ಏನಾದ್ರು ಕೆಲಸ ಮಾಡಬೇಕಾದ್ರೆ ನನಗೆ ಕೂದಲು ಏನಾದರೂ ಮುಂದೆ ಬಂದರೆ ಅಂತ ಇರಿಟೇಟ್ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೂ ತುರುಬು ಕಟ್ಕೊಂಡಿರ್ತೀನಿ. ನನ್ಗೆ ಗೊತ್ತೇ ಇಲ್ಲ ಅಷ್ಟೊಂದು ನನಗೆ ಬೆಳೆದಿದೆ ಅಂತಂದೇಳಿ. ಬಟ್ ನನಗೆ ಆ್ಯಕ್ಚುಲಿ ನನಗೆ ಅದೇ ಸ್ವದೇಶಿ ಮೇಳಕ್ಕೆ ಹೋಗಿದ್ವಲ್ಲ, ಅವತ್ತೇ ನಾನು ತಲೆ ಸ್ನಾನ ಮಾಡ್ಕೊಂಡು ಹೋಗಿದ್ದು. ಅವತ್ತು ನಂಗೆ ಗೊತ್ತಾಗಿದ್ದು ಇಷ್ಟು ಉದ್ದ ಬಂದಿದೆ ಅಲ್ಲ ಅಂತಂದೇಳಿ ನನಗೆ ಶಾಕ್ ಆಯಿತು, ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೆ ಈ ಒಂದು ಏನು ಡೆಲಿವರಿ ಆಗಿದ್ಮೇಲೆ ತುಂಬ ಜನಕ್ಕೆ ಭಾಳ ಡೆಲಿವರಿ ಆಗಿದ್ಮೇಲೆ ತುಂಬ ಜನಕ್ಕೆ ಹೇರ್ ಫಾಲ್ ಆಗುತ್ತೆ. ಸೊ ನನಗೆ ನಿಜವಾಗ್ಲೂ ಟು ಬಿ ಫ್ರ್ಯಾಂಕ್ ನಂಗೆ ನಿಜವಾಗ್ಲೂ ಹೇರ್ ಫಾಲ್ ಜಾಸ್ತಿ ಆಗಿಲ್ಲ. ಕಾಮನಾಗಿ ನಾರ್ಮಲಾಗಿ ಎಷ್ಟಾಗುತ್ತೋ ಅಷ್ಟು ಆಗ್ತಿತ್ತು, ಬಟ್ ಹೆವಿ ಏನಾಗಿಲ್ಲ. ಸೊ ಅದು ನನ್ನ ಪುಣ್ಯ ಅಂತಲೇ ಅನ್ಬೋದು. ಆ್ಯಂಡ್ ಈವನ್ ನಾನು ಜಾಸ್ತಿ ಹೇರ್ ಕೇರು ಮಾಡಿಲ್ಲ. ನಾನು ನಾನೇನಾದರೂ ವಿಡಿಯೋ ಮಾಡೋದೇನಾದರೂ ವಾಯ್ಸ್ ಏನಾದರೂ ಇವಳಿಗೆ ಗೊತ್ತಾದರೆ ಸಡನ್ನಾಗಿ ಇವಳು ಎದ್ದು ಬಿಟ್ಟು ನನ್ನ ಡಿಸ್ಟರ್ಬ್ ಮಾಡಬೇಕಂತಲೇ ಎದ್ದು ಬಿಡ್ತಾಳೆ.
ಆ್ಯಂಡ್ ಎಸ್, ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಬನ್ನಿ, ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಮ್ಮ ನನ್ನ ಮಗಳಂದು ಬುಧವಾರ ನಾಮಕರಣ ಇದೆ. I mean ಹಾಂ ಏಯ್ಟೀನ್ತ್ಗೆ ಹದಿನೆಂಟನೇ ತಾರೀಕಿಗೆ ನಾಮಕರಣ ಇದೆ. ಆ್ಯಂಡ್ ಸಿಂಪಲಾಗಿ ಮಾಡ್ತಾಯಿದ್ದೀವಿ, ಯಾಕೆಂದರೆ ಆಡಂಬರ ಎಲ್ಲ ಇವಳಿಗೆ ಕೂಡ ಇಷ್ಟ ಆಗೋದಿಲ್ಲ. ಯಾಕಂದರೆ ಅವಳು ಅಡ್ಜಸ್ಟು ಆಗೋಲ್ಲ. ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡಿಕೊಂಡು ನಾವೇ ಕೂರೋದು. ಏನೇ ಸಾಲ ಆದ್ರೂ ಅಷ್ಟೇ, ನಾವು ಇನ್ವೆಸ್ಟ್ ಮಾಡಿದ್ರೂ ಅಷ್ಟೇ, ನಾವೇನೇ ಖರ್ಚು ಮಾಡಿದ್ರು ಸುಮ್ಮನೆ ವೇಸ್ಟ್ ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ಅವಳಿಗೂ ಇಷ್ಟ ಆಗೋಲ್ಲ, ನನ್ನ ಹಸ್ಬೆಂಡ್ಗೂ ನನಗೂ ಜಾಸ್ತಿ ಆಡಂಬರ ಎಲ್ಲ ಇಷ್ಟ ಆಗೋಲ್ಲ. ತುಂಬ ಜನ ಹೇಳಿದ್ದಾರೆ ಜಾಸ್ತಿ ಆಡಂಬರ ಎಲ್ಲ ಮಾಡ್ಕೋಬೇಡಿ, ಅವಳದು ಇಲ್ಲ ಫಂಕ್ಷನ್ ಜಾಸ್ತಿ ಇದ್ದೇ ಇರುತ್ತೆ, ಮಾಡ್ಬೋದು, ಅವಳು ಸ್ವಲ್ಪ ದೊಡ್ಡವಳಾಗಲಿ ಇವಾಗ. ಯಾಕಂದರೆ ಅವಳು ಅದೆಲ್ಲ ಏನು ಅಡ್ಜಸ್ಟ್ ಆಗಕ್ಕೆ ಹೇಳಿದ್ನಲ್ಲ, ಈ ಥರ ಬೇರೆಯವ್ರ ಮುಖ ಎಲ್ಲ ನೋಡಿದರೆ ಅವಳು ಹತ್ತು ಬಿಡ್ತಾಳೆ, ಜಾ ಬೇಗ ಅಡ್ಜಸ್ಟ್ ಆಗೋದಿಲ್ಲ ಅವಳು. ಸೊ ಅದಕ್ಕೆ ಹಾಗೆ ಸಿಂಪಲಾಗಿ ಮನೆಯಲ್ಲಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಅದು ಕೂಡ ವ್ಲಾಗ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಕಾಣ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಓಕೆನಾ? ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಆಯ್ತಾ?
ಆಕ್ಚುಲಿ ಏನ್ ತಪ್ಪು ಮಾಡಿದ್ ಗೊತ್ತಾ?
ಹಾಂ,
ಸಾರು ಫುಲ್ಲು ಬಿಸಿ ಆದಾಗ ಅನ್ನ ಹಾಕಬೇಕಿತ್ತು.
ಬೇಸಿಕಲಿ ನನಗೆ ಬಿಸಿ ಊಟ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ.
ಏ ಫೋಟೋ ನೋಡಿ ರಾಣಿ ಹೆಂಗೆ.
ಹಲೋ ಫ್ರೆಂಡ್ಸ್, welcome back. ನನಗೆ ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ನೆಕ್ಸ್ಟ್ ಡೇನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ನಿನ್ನೆ ಮೈಯು ಮೈಯೂಗೆ ಹುಷಾರಿದ್ದಿಲ್ಲ, ಸ್ವಲ್ಪ ಶೀತ ಜಾಸ್ತಿ ಆಗಿಬಿಟ್ಟಿತ್ತು ಅಂತಂದೇಳಿ ಅವನು ಸ್ವಲ್ಪ ಕೇರ್ ಮಾಡೋದೇ ಆಗಿತ್ತು. ನೋಡಿ ಬಂದ್ಲು ನನ್ನ ಟಾರ್ಚರ್ ಹೇಳು. ಹಾಂ, ಹ್ಯಾಪಿ ಹೋಳಿ ಅಂತ ಟೀ ಶರ್ಟ್ ಹಾಕೊಂಡಿದ್ದಾಳೆ ನೋಡಿ ಫ್ರೆಂಡ್ಸ್ ಇವಳು. ಹಾಯ್ ಹಾಯ್ ಮೇಡಮ್, ಅಲ್ಲಿ ಹಾಯ್ ಮಾಡು, ಹಾಯ್ ಹಾಯ್. ಇವತ್ತೆಲ್ಲ ನೆಂಟರಿಗೆಲ್ಲ ಫೋನ್ ಮಾಡಿ ಎಲ್ಲ ಇನ್ವೈಟ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದ್ದೇ ಇವಳು ಮಾಡೋದು, ನಾನು ಏನೇ ಮಾತಾಡ್ಬೇಕಂದ್ರೂ ಹಿಂಗೆ.
ಎಷ್ಟು ಇದ್ದಾಳಲ್ಲ ಇವಳು. ಅದೇನೋ ಅಂತಲ್ಲ, ಎಣ್ಣೆಗೆ ಎಣ್ಣೆ ಶತ್ರು ಅಂತ, ಅದು ಇವಳೆ ಕಾರಣ, ಇವಳೆ ಕಾರಣ ಅದು. It's okay, it's okay. ಹಾಂ, ಸುಮ್ಮನೆ ಸುಮ್ಮನೆ ಸಾಕು. ನೆಂಟರಿಗೆಲ್ಲ ವಿಸಿಟ್ ಮಾ ಏನು ಸಾರಿ ನೆಂಟರಿಗೆಲ್ಲ ಇನ್ವೈಟ್ ಮಾಡಿದೆ. ನಾಳೆ ನಾಮಕರಣ ಇರೋದ್ರಿಂದ ಎಲ್ರಿಗೂ ಕರೆದೆ, ಎಲ್ರಿಗೂ ಬರ್ರಿ ಅಂತಂದೇಳಿ ಎಲ್ರಿಗೂ ಫೋನ್ ಮಾಡೋಷ್ಟೊತ್ತಿಗೆ ನನಗೆ ತಲೆ ಬಿಸಿ ಆಗೋಯ್ತು. ಯಾರಿಗೆಲ್ಲ ಮಾಡ್ತಿದ್ದೀನೋ ಗೊತ್ತಿಲ್ಲ ನನಗೆ. ನಾನು ಕಾಂಟ್ಯಾಕ್ಟ್ ಲೀಸ್ಟಿಂದ ಫಸ್ಟಿಂದ ಏ ಏನದು ಆಲ್ಫಾಬೆಟಿಂದ ಸ್ಟಾರ್ಟ್ ಮಾಡ್ಕೊತ ಬಂದು ಎಂಡ್ ಮಾಡಿದ್ದೀನಿ. ಓಕೆ, ನಾವೀಗ ನಮ್ಮ ಮನೆಯವರು ಏನು ನನ್ನ ಹಸ್ಬೆಂಡ್ ಅವರು ಮಾರ್ಕೆಟಿಗೆ ಹೋಗಿದ್ದಾರೆ. ಅಮ್ಮು ಮಾರ್ಕೆಟಿಗೆ ಹೋಗಿದ್ದಾರೆ ರೇಷನ್ ಅದೆಲ್ಲ ತರಲಿಕ್ಕೆ ಅಂತಂದೇಳಿ. ನಾಳೆ ಬೆಳಗ್ಗೆನೇ ಇರೋದು ಕಾರ್ಯಕ್ರಮ. ಓಕೆ, ನಾನು ನಾಳೆನ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೆಳಗ್ಗೆ ನಾನು ಅವಲಕ್ಕಿ ಬೆಳಗ್ಗೆ ನಾನು ಅವಲಕ್ಕಿನ ಮಾಡಿದ್ದೆ. ಆ್ಯಂಡ್ ಅವಲಕ್ಕಿ ಕೂಡ ತಿನ್ಕೊಂಡು ಅಮ್ಮಗೂ ಮಾಲ್ಟ್ ತಿನ್ನಿಸಿ, ಮಯುಗೂ ಇಡ್ಲಿ ತಿನ್ನಿಸಿ, ಅವ್ರ ಪಪ್ಪ ಇಡ್ಲಿ ತಿನ್ನಿಸಿದ್ರು. ಮತ್ತು ಮ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ ಕವರೆಲ್ಲ ಚೇಂಜ್ ಮಾಡಿದೆ, ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಇದು ಮಸ್ಕಿಟೋ ನೆಟ್ಟೆಲ್ಲ ತೆಗೆದು ಸರಿಯಾಗಿ ಇಟ್ಟಿದ್ದೀನಿ. ಅದು ಯಾವಾಗಲೂ ಹಿಂಗೆ ಇರ್ತಾಯಿತ್ತು. ಸೊ ಅದಕ್ಕೆ ಇದನ್ನು ಇವತ್ತು ತೆಗ್ದುಬಿಡೋಣ ಅಂತಂದೇಳಿ, ನೈಟ್ ಬೇಕಿದ್ರೆ ಹಾಕ್ಕೋಬೇಕು, ಇವಾಗ ಸದ್ಯಕ್ಕೆ ತೆಗಿಯೋಣ ಅಂತಂದೇಳಿ ತೆಗ್ದಿಟ್ಟಿದ್ದೀನಿ. ಮತ್ತಿನ್ನೇನೆಲ್ಲ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು like, share and come subscribe. And ಇನ್ನೂ ಏನೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವಿಡಿಯೋಗೆ ಬೇಗ ಒಂದು ನೋಟಿಫಿಕೇಷನ್ ಬರುತ್ತೆ. ಸೊ that ಅವಾಗ ನೀವೇ ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ಆ್ಯಂಡ್ ನಮ್ಮ ಅಮ್ಮದು ರಿಯಲ್ ನೇಮ್ನ ರಿವೀಲ್ ಮಾಡ್ತೀನಿ. ಸೊ ನೆಕ್ಸ್ಟ್ ಅದೇ ನಾಮಕರಣ ವ್ಲಾಗಲ್ಲಿ ನಾನು ಹೇಳ್ತೀನಿ. ಓಕೆ, ಸೊ ರೀ ಅಂತ ಬಂದಿದೆ. ರೀಯಿಂದ ಯಾವ ಹೆಸರು ಬ ಬರುತ್ತೆ ಅಂತಂದೇಳಿ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸ್ಬೋದು. ಆ್ಯಂಡ್ ಈ ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತ ಸೀರಿಯಸ್ಲಿ ನನಗೆ ಗೊತ್ತಿಲ್ಲ. ಆದಷ್ಟು ನಾಮಕರಣ ಮುಗಿಯೋಕ್ಕಿಂತ ಮುಂಚೆನೇ ನಾನು ಅಪ್ಲೋಡ್ ಮಾಡ್ತೀನಿ. ಮಯೂನು ಮಲಗಿದ್ದಾನೆ ಈಗ. ಸ ಇವಳು ಮೇಡಮ್ ಅವರು ಇನ್ನೂ ಮಲಗಿಲ್ಲ, ಬೆಳಗ್ಗೆ ಮಲಗಿದ್ಲು, ಮೂರು ನಾಲ್ಕು ತಾಸು ಮಲಗಿದ್ದಾಳೆ ಬೆಳಗ್ಗೆ. ಅದಕ್ಕೆ ಇನ್ನೂ ನನಗೆ ಈಗ ತಲೆ ತಿಂತಾ ಇದ್ದಾಳೆ. ತೆಗಿಯಮ್ಮ ಪೆನ್ನೆಲ್ಲ ಬಾಯಿಗೆ ಇಟ್ಕೊಬಾರ್ದು, ಛೀ ಛೀ ಅಂತ ಕಳ್ತಾಳೆ ಈಗ. ಛೀ ಅಂತೆ, ಛೀ ಛೀ. ಹಾಯ್ ಮೇಡಮ್, ಪಪ್ಪು ಕೊಡು ಫ್ರೆಂಡ್ಸ್ಗೆಲ್ಲ, ಪಪ್ಪು ಕೊಡಿಲಿ, ಪಪ್ಪು ಕೊಡು ಕೊಡು ಕೊಡು. Hi, thank you thank you thank you. Okay friends, bye. ನಮ್ಮ ಇಲ್ಲಿ ಹೇಳಿಲಿ, ನಮ್ಮ ಮಮ್ಮಿ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋ, ಆಯಿತಾ? Okay, bye, thank you for watching, love you all. Flying kiss, flying kiss.